ಅಣ್ಣ ಏ ಅಣ್ಣ ಯಾರೋ ನಿಮ್ಮ ಅಣ್ಣ ಪೂರ್ಣ ಯಾಕಣ್ಣ ಹೀಗುತ್ತಿರುವ ನಾನು ನಿನ್ನ ತಮ್ಮ ಪಾಟೀಲ ಪಾಟೀಲ ಎಂದು ನೀನು ಶಿವರಾಯನಿ ಹಾಲಿನಲ್ಲಿ ವಿಷ ಕೂಡ ಹಚ್ಚಿದೀಯೋ ಅಂದ ಪಾಲಿಗೆ ಸತ್ತು ಹೋಗಿದ್ದಾನೆ ಈ ನಿನ್ನ ಕ್ಷಮಿಸಣ್ಣ ನನ್ನ ತಪ್ಪನ್ನು ಕ್ಷಮಿಸು ನಾನು ತಿಳಿಯದೆ ತಪ್ಪು ಮಾಡಿದ್ದೇನೆ ಇನ್ನು ಮುಂದೆ ಹಾಗೆ ಮಾಡೋದಿಲ್ಲ ಅವನು ಇನ್ನು ಮುಂದೆ ಈ ಆಳಲ್ಲ ನಿನ್ನ ಸ್ವಂತ ಮಗ ಅಂತ ತಿಳಿದುಕೊಂಡು ನಾನನ್ನು ತಕ್ಕಂತೆ ಜೋಪಾನ ಮಾಡುತ್ತೇನೆ ಈ ನಿನ್ನ ಮಾತನ್ನು ನನಗೆ ನಂಬಲು ಆಗುತ್ತಿಲ್ಲಪ್ಪಲ್ಲ ನಾನು ಸತ್ಯವಾಗಿ ನುಡಿದರು ನಂಬುವ ಸ್ಥಿತಿಯಲ್ಲಿ ನೀನಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಯಾಕಂದರೆ ನನ್ನ ನಂಬಿಕೆ ಅನ್ನೋದು ನಿನ್ನಲ್ಲಿ ಕಳೆದು ಹೋಗಿದೆ ಹಾವಿಗೆ ಎಷ್ಟೇ ಹಾಲು ಅದು ತನ್ನ ವಿಷವನ್ನು ಬಿಡುವುದಿಲ್ಲ ಅದರಂತೆ ಅದರಂತೆ ನೀನು ಕೂಡ ಕಾಳಕೂಟ ವಿಷ ಸ್ವಲ್ಪ ಆ ಕಾಳಕೂಟ ವಿಷ ಸರ್ಪಿಲ್ಲ ಅದು ಅಣ್ಣ ಆ ಹಾವಿನ ಹಲ್ಲನ್ನು ಕಿತ್ತಂತೆ ನೀನು ನನ್ನ ಹಲ್ಲನ್ನು ಕೆತ್ತು ಬಿಡು ರೋಮದಲ್ಲಿ ವಿಷ ತುಂಬಿಕೊಂಡಿರುವಾಗ ಈ ನಿನ್ನ ಹಲ್ಲು ಕಿತ್ತು ಏನು ಪ್ರಯೋಜನ ಅದು ಸುಧಾರಣೆಯಾಗಲು ಸಾಧ್ಯವೇ ಸಾಧ್ಯವಾಗುತ್ತದೆ ನಾ ಸಾಧ್ಯವಾಗುತ್ತದೆ ನಾನು ಆಳಿನಗಿಂತ ಆಳಾಗಿ ದುಡಿದು ನೀ ಹೇಳಿದ ಮಾತನ್ನು ಚಾಚು ಪದೇ ಪಾಲಿಸುತ್ತೇನೆ ಆದರೂ ನೀನು ನನ್ನದೊಂದು ಮಾತು ನಡೆಸಿಕೊಡಬೇಕು ಆ ಮಾತನ್ನು ನೀನು ನಡೆಸಿಕೊಟ್ಟರೆ ಖಂಡಿತ ನೀನು ಹೇಳಿದ್ದೆಲ್ಲ ನಾನು ಕೇಳುತ್ತೇನೆ ಇದು ಸತ್ಯ ಸತ್ಯ ನೀ ಸತ್ಯ ಈ ನಿನ್ನ ಮಾತಿಗೆ ಆ ಶಿವ ಮೆಚ್ಚುವಣ ಮೆಚ್ಚದಿದ್ದರೆ ಆ ನಿನ್ನ ಶಿವಲಿಂಗಕ್ಕೆ ನಾನು ಹಣೆ ಬಿಡದು ಪ್ರಾಣ ಬಿಡುತ್ತೇನೆ ಈಗಲಾದರೂ ನನ್ನನ್ನು ನಂಬು ಬೇಡ ಬೇಡ ತಮ್ಮ ಬೇಡ ನೀನು ಆ ಶಿವಲಿಂಗಕ್ಕೆ ಹಣೆ ಹಚ್ಚಿ ಬರೆದು ಸಾಯುವುದು ಬೇಡ ನಿನ್ನ ಮಾತು ಏನು ಹೇಳು ಖಂಡಿತವಾಗಿ ನಡೆಸಿಕೊಡ್ತೀನಿ ಒಂದು ವೇಳೆ ತಪ್ಪಿ ನಾಳೆ ನಡೆದರೆ ನಾನು ಪೊಲೀಸ್ ವಂಶದ ಪಾಟಿನೇ ಅಲ್ಲ ಒಂದು ವೇಳೆ ಈ ಮಾತಿಗೆ ತಪ್ಪಿ ನಡೆದರೆ ನೀನೇ ನಿನ್ನ ಕೈಯಾರಿನೆಲ್ಲ ಶಿರಚ್ಛೇದನ ಮಾಡಿ ಮಾಡಲು ಆಳೆಲ್ಲ ಶಿರಚ್ಛೇದನ ಮಾಡಿಬಿಡು ಹಾಗಾದರೆ ನಿನ್ನ ಹೆಸರಿಗಿದ್ದ ಅಲ್ಲ ಇವತ್ತು ನನ್ನ ಹೆಸರಿಗೆ ಬರದು ಬಿಡು ಎಂತಹ ಮೋಸ ಬೆಸಗಿದೆಯೋ ಪಾಪಿನಳಗೆ ನೀನು ಮನುಷ್ಯನ ನೀನು ಮನುಷ್ಯನಲ್ಲ ಕಡೋ ಮನುಷ್ಯ ರೂಪದಲ್ಲಿ ಹುಟ್ಟಿ ಬಂದ ರಾತ್ಸ ಕಡೆ ನೀನು ಅಲ್ಲೇ ಶಂಕರ ಗೌಡ ಇದಕ್ಕೆ ನಿನ್ನ ಶಿವ ಮಸುವೆ ವಜನ ಕೊಟ್ಟು ನನ್ನ ಮತ್ತು ಮಾತು ಕೊಟ್ಟು ಹಿಂತುರಿಗೆ ಬೀಳುವಲ್ಲ ಈ ಶಂಕರಗೌಡ ಇವನು ಕೆಚ್ಚದೆಯ ವೀರನ ರಕ್ತಕ್ಕೆ ಜನಿಸಿ ಬಂದವನು ಗಂಡರ ರಕ್ತಕ್ಕೆ ಜನಿಸಿಲ್ಲ ಆ ನನ್ನ ಶಿವನ ಅಂತ ಕರುಣೆ ನನ್ನ ಮೇಲಿದ್ದರೆ ಈ ನೂರು ಎಕರೆ ಇಂಥ ಸಾವಿರ ಎಕರೆಯನ್ನೇ ಕಳಿಸಬಲ್ಲೆ ನನ್ನ ಮಾತು ನನ್ನ ಮಾತು ತೆಗೆದುಕೊಂಡು ನನ್ನ ಮಾತು ತೆಗೆದುಕೊಂಡು ನೀನು ಶಿವರಾಯನನ್ನು ಬೀದಿ ಪಾಲ ಮಾಡಬೇಕೆಂದಿರುವ ಒಂದು ಹಾಕಿದ ಕಡುಕ ಕಡೆ ನೀನು ಏ ಅಣ್ಣ ಪಟಿಲ ಈ ನನ್ನ ಎಲ್ಲ ಆಸ್ತಿ ನಿನ್ನ ಹೆಸರಿಗೆ ಬರೆದುಕೊಡವೆ ಆದರೆ ನೀನು ಒಂದು ಮಾತು ಹೇಳ್ತೀನಿ ನೆನಪಿನಲ್ಲಿಟ್ಟುಕೋ ಯಾವ ಯಾವ ಕ್ಷಣದಲ್ಲಿ ನೀನು ಶಿವರಾಯನಿಗೆ ಆಸ್ತಿ ಇಲ್ಲದಂತೆ ಇದೆಲ್ಲ ಮಾಡುವುದು ಕೇವಲ ನೀನುರ ಕಡೆ ಆಸ್ತಿಗೆ ಮುಂದೆ ಈ ಎಲ್ಲ ಸರ್ವ ಆಸ್ತಿಗೆ ಅವನೇ ಈಶ್ವರ அவனு மாணவனோ மாணவன அவனோமே கணோமே தான் அவனு மனுஷனல்ல அவனொ அவதே அவனொத பருஷன்தானே சங்கரௌ ಮತ್ತ ನಿನಗೆ ಆಸ್ತ ಬೇಕಾದ್ರೆ ನನಗೆ ಶಸ್ತು ಬೇಕು ತೆಗೆಲ್ಕೋಬೋ ಮೇಣ ಈಗಲೇ ಸಹಿ ಹಾಕ್ತೀನಿ ಹಾಗಾದರೆ ಆ ಕಟ್ಟು ಕಥೆಯನ್ನು ಬಿಟ್ಟು ಸುಮ್ಮನೆ ಸಹಿ ಹಾಕೋ ಯಾರು ಆ ಶಿವನ ಅಂತಕ್ಕೇನದು ಕಾದು ನೋಡೋಣ ಪಾಟೀಲ ನಿನಗೊಂದು ಮಾತು ನೆನಪಿರ್ಲಿ ಈ ನನ್ನ ಮಗ ಶಿವರಾಯನೆಂದರೆ ನಿನ್ನ ಅಂತ ಹಾಯಿಸ ಹೋದ್ರೆ ನಾನು ಪೊಲೀಸ್ ಪಾಟೀಲ್ ವಂಶದ ಶಂಕರ ಗೌಡನೇ ಅಲ್ಲ ಮಾತ್ರ ಹೋಗು ಹುಚ್ಚುಗೌಡ ಹೋಗ ನಿನಗೆ ಅಂತ ಅರಿತವಾಗಿತ್ತು ಈ ಪಾಟೀಲನ ಕುತಲಕಾರಸ್ಥಾಣ ಈ ಅವನ ದರ್ಪದ ಮುಂದೆ ಆ ನಿನ್ನ ಶಿವರಾಯನ ಕಾರಸ್ಥಾನ ಏನು ನಡೆಯಲಾರದು ಅವನು ಹೇಗೆ ಭೂಮಿಗೆ ಬಂದ ಭಗವಂತನಾಗುತ್ತಾನೋ ನಾನು ನೋಡೇ ಬಿಡುತ್ತೇನೆ ನಾಳೆ ಕುರಿಯಾಪಾದನೆ ಮೇಲೆ ಅವನನ್ನು ಹೊರಹಾಕಿಸಿ ಬೀದಿ ಪಾಲು ಮಾಡದಿದ್ದರೆ ನನ್ನ ಹೆಸರು ಎಂ ಆರ್ ಅಲ್ಲ ದೇವಿ ಭುವನೇಶ್ವರಿ ಈ ಭವ್ಯವಾದ ಬಂಧನವನ್ನು ಕಳೆದು ಅಂದವಾದ ಅಂದವಾದ ಚಂದವನ್ನು ಬೆಳಕನ್ನು ನೀಡಿದ ನೀನು ಮಹಾತಾಯಿ ನೀನು ಆದರೆ ಈ ವೈರತ್ವವನ್ನು ತುಳುಕುತ್ತಿರುವಾಗ ಆ ನನ್ನ ಪಯ ಪಾಟೀಲ್ ನನಗೆ ಬುದ್ಧಿಯನ್ನು ನೀಡಿ ನನ್ನ ಶಿವರಾಯನ ನನ್ನ ಕಂದನನ್ನು ಕಾಪಾಡೋ ಬಾರ ನಿನ್ನೆದು ಕೂಡಿದೆ ರಕ್ಷಿಸಮ್ಮ ರಕ್ಷಿಸು ಅಮ್ಮ ಅಮ್ಮ ಚಿಕ್ಕಮ್ಮ ನಿನ್ನ ಮಗ ಸಸಿ ಬಂದಿದ್ದೇವೆ ನೋಡಮ್ಮ ಮಗು ಶಿವರಾಯ ನೀನು ಚೆನ್ನಾಗಿದ್ದೀನಪ್ಪ ನೋಡು ನಿನಗೆ ಸಂಪೂರ್ಣ ನಿನಗೆ ಆರಾಮಾಗಿದ್ದೇನು ನಾನು ಹಾಕಿರುವ ಹಾಲಿನಲ್ಲಿ ವಿಷಯವನ್ನು ನಿನಗೆ ಸಂಪೂರ್ಣವಾಗಿ ವಿಷಯವನ್ನು ಹಾಕಿದ ಮಹಾಪಾಪಿ ನಾನು ನೋಡು ನಿನಗೆ ಸಂಪೂರ್ಣ ಆರಾಮಾಗಿದೆಯಲ್ಲಪ್ಪ ದಯವಿಟ್ಟು ನನ್ನನ್ನು ಕ್ಷಮಿಸಿ ಕಂದ ದಯವಿಟ್ಟು ಕ್ಷಮಿಸಿಬಿಡು ಎಂತ ಮಾತನಾಡುತ್ತೀಯಮ್ಮ ಎಂತ ಮಾತನಾಡುತ್ತಿ ಪ್ರೇಮಾ ನೀನಾದ್ರೆ ಹೇಳುವಿ ನನ್ನ ಅಮ್ಮನಿಗೆ ಹೌದು ಅತ್ತೆಯವರೇ ನೋಡಿ ನಿಮ್ಮ ಮಗನಿಗೆ ಈಗ ಯಾವುದೇ ರೀತಿ ತೊಂದರೆ ಇಲ್ಲ ಆರಾಮಾಗಿ ಇದ್ದಾರೆ ಆದ್ರೆ ನಿಮ್ಮ ಮೇಲೆ ಮಾತ್ರ ಯಾವುದು ಕೋಪ ಇಲ್ಲ ಅತ್ತೇವರೇ ಹಾಗಾದ್ರೆ ಬನ್ನಿ ಹಾಗಾದ್ರೆ ಇದೇ ಸಂತೋಷ ಸಮಯದಲ್ಲಿ ಎಲ್ಲರೂ ಸೇರಿ ಊಟ ಮಾಡುವರಂತೆ ಬನ್ನಿ ಒಳಗಡೆ ಅಮ್ಮ ಅಮ್ಮ ಅಪ್ಪನವರು ಬಂದ ನಂತರ ಅಷ್ಟೂರು ಕೂಡ ಊಟ ಮಾಡಿದರಾಯಿತು ಯಾಕಂದರೆ ನಾನು ಕುರಿಯ ದಡ್ಡಿಯನ್ನು ನೋಡಲಾರದೆ ಕುರಿಯ ದಿನಗಳಾಯಿತಮ್ಮ ಹೋಗಿ ಕುರಿಯ ಆ ಕ್ಷೇಮ ಕ್ಷಮಾಚಾರ ತೆಗೆದುಕೊಂಡು ಬರ್ತೇನಮ್ಮ ತೆಗೆದುಕೊಂಡು ಬರ್ತೇನೆ ಇಲ್ಲಪ್ಪ ಕಂದ ನೋಡು ನಾನು ನನ್ನ ಕೈಯ ನಾನು ನಿನಗೆ ತುತ್ತಿಟ್ಟು ಊಟ ಮಾಡಿಸುತ್ತೇನೆ ಬಾ ಕಂದ ಬಾ ఆయ్తు తాయి మాతో నువ్వు మీరు వదుంటే ఆయితమా హట్ ಯಾಕಪ್ಪ ನಾನು ಊಟ ಮಾಡೋದಕ್ಕೆ ನೀನು ಅಣ್ಣ ನನ್ನದು ಕೈಗಳು ಯಾಕಪ್ಪ ನಿನ್ನ ಮನಿ ಅಣ್ಣಕ್ಕೂ ನಾನು ಊಟ ಮಾಡೋದಕ್ಕೂ ಏನ ಸಂಬಂಧ ಈಗ ಇದು ನನ್ನ ತಾಯಿ ನೀಡಿದ ಪ್ರಸಾದ ಊಟಕ್ಕೆ ಕುಳಿತಾಗ ಅರ್ಧಕ್ಕೆ ನಿಲ್ಲಿಸಬಾರದಪ್ಪ ಅರ್ಧಕ್ಕೆ ನಿಲ್ಲಿಸಬಾರದು ರೇ ಶಿವರಾಯ ನೀನು ನಿಂತ ನೆಲ ನನ್ನದು ನೀನು ತೊಟ್ಟ ಬಟ್ಟೆನು ನನ್ನದು ನೀನು ಮಾಡೋ ಊಟ ನನ್ನದು ಎಲ್ಲವೂ ನನ್ನಾದ ಮೇಲೆ ಬೇಡದ್ರೆ ಮಾತ್ರ ಉಣ್ಣಿಯ ಮಗನೇ ನಾನು ಯಾವ ಚಿಕ್ಕಪ್ಪನೋ ೇಬೇಕುಪ್ಪ ಹೇಳುತ್ತೇನು ಕೇಳಿಗ ನೀನು ಎಲ್ಲೋ ಹಾದರಕ್ಕೆ ಹೊಟ್ಟೆ ನನ್ನ ಪ್ರಿಯ ತಡ್ಡಿಯಲ್ಲಿ ಬಿಸಾಕಿ ಹೋದ ನಿನ್ನ ಚಿಕ್ಕಪ್ಪ ಹೊಚ್ಚ ಸೋಳೆಯ ಮಗನೇ ಮರ್ಯಾದೆಯಿಂದ ಈ ಪ್ರೇಮ ಕರೆದುಕೊಂಡು ಈ ಮನೆಯಿಂದ ಹೊರಗೆ ಹೋಗೋ ಇಲ್ಲವಾದರೆ ನಿನ್ನನ್ನು ಕಂಬಕ್ಕೆ ಕಟ್ಟಿ ಬಿಸಿ ನೀರು ಹತ್ತಬೇಕಾಗಿತ್ತು ಪಾಟೀಲ ಹಾದರದ ಮಗನ ಎಂತ ನೀನು ಮಾತನಾಡುತ್ತಿದ್ದಾಗ ಆ ಶಬ್ದ ನನ್ನ ಎದೆಗೆ ಬಂದು ಒತ್ತು ಒತ್ತು ಹೇಳುತ್ತಿತ್ತು ಇವನನ್ನು ಗುತ್ತಿ ಗುದ್ದಿ ಸಾಯಿಸಂದು ಆದರೆ ಕೌರವರೈಗೆ ಅಣ್ಣನ ಹಾಕಿದ ಋಣ ಭೀಸ್ಮನ ತಡೆ ಹಿಡಿದಂತೆ ನನಗೂ ನಿನ್ನ ಮನೆ ಅಣ್ಣದ ಋಣ ಹಿಡಿಲಿಕ್ಕೆ ಹತ್ತಿದೆ ಪಾಟೀಲ ನೀನಲ್ಲದೆ ಮತ್ತ ಯಾವನಾದ್ರ ಹಲ್ಲು ಕಟ್ಟ ಸೋಳಿಯ ಮಗ ಕಣ್ಣ ಕಟ್ಟ ಕಥೆಯನ್ನು ನಾನು ಹೇಳೋ ಪ್ರಶ್ನೆಗೆ ಉತ್ತರ ಕೊಡು ಏನ್ರಿ ನೀವು ಮಾತನಾಡ್ತಿರುವರು ಅಲ್ಲರಿ ಪತಿ ಹೆದರಿಗೆ ನಿಂತು ಉತ್ತರ ಕೊಡಬಾರ್ದಂತ ನಾನು ಸುಮ್ಮನೆ ಇದ್ರಿ ನಿಮ್ಮ ಹಂಗತನವನ್ನು ಜಾಸ್ತಿ ಆಯ್ತಾ ನನ್ನ ಸಿಂಹರಾಯ ಏನ ತಪ್ಪು ಮಾಡಿದ್ದೇನೆ ಎಂದು ಅವನಿಗೆ ಶಿಕ್ಷೆ ಕೊಡ್ತಾ ಇದ್ದೀರಾ ನೀವು ಗೌರಿ ನಿನ್ನೆ ರಾತ್ರಿ ನಮ್ಮ ಕುರಿ ದಟ್ಟಿಯಿಂದ ಇಪ್ಪತ್ತೈದು ಪುರಿಗಳನ್ನು ಕಳತನ ಮಾಡಿಸಿದ್ದಾನೆ ಈ ನನ್ನ ದರಿದ್ರನ್ನ ಮಗ ಏನು ನಾಲ್ಕು ದಿನದಿಂದ ಪುರಿಯ ತಡ್ಡಿಯನ್ನು ನೋಡಲಾರದೆ ನಾನು ಇಪ್ಪತ್ತು ಐದು ಮಾರಿದನು ಇಲ್ಲಮ್ಮ ಇಲ್ಲು ಇದ್ದು ಹೇಳುತ್ತಿದ್ದಾನೆ ಇದರಲ್ಲಿ ಏನೋ ಮೋಸವಿದೆ ಅಮ್ಮ ಇದರಲ್ಲಿ ಏನೋ ಮೋಸವಿದೆ ಅದಕ್ಕೆ ಸುಳ್ಳು ಹೇಳುತ್ತಿರುವ ಬೆಳಿಗಿಣಿ ಜಾವ ಕುರಿಗಳನ್ನ ಏರಿತನ ನನ್ನ ಕಣ್ಣಾರೆ ನಡ್ಕೊಂಡಿದ್ದೇನೆ ಅಮ್ಮವ್ರ ಇವಳು ಸುಳ್ಳು ಹೇಳುತ್ತಿದ್ದಾನೆ ಹಲ್ಲು ಕಟ್ಟ ಸೋಳೆಯ ಮಗನೇ ಮಲ್ಲೈಸಿ ನೀನು ನಿಜವಾಗಲೋ ನಿನ್ನ ತನ್ನಿಯ ರಕ್ತಕ್ಕೆ ಹೊಟ್ಟಿದಂತೆ ಕಾಣುತ್ತಿಲ್ಲ ಯಾಕಂದರೆ ಇಂತ ಹಲ್ಲು ಕಟ್ಟ ಸೋಳೆಯ ಮಕ್ಕಳ ಚೂ ಬಿಟ್ಟಾಗ ನಾಯಿ ನೀನು ಅದ್ದು ಕೂಡ ನಿನಗೆ ಇಲ್ಲ ಲೈ ನಿನ್ನ ಕಟ್ಟ ಕಥೆಯನ್ನು ಬಿಟ್ಟು ಮೊದಲು ನನ್ನ ಕೊರೆಯನ್ನು ತಂದು ಕೊಡು ಆದರೆ ಈಗಲೇ ನಿನ್ನನ್ನು ಕಟ್ಟಿ ಹಾಕಿ ಬಿಸಿ ನೀರು ಎತ್ತಬೇಕಾಗಿತ್ತು ಲೇ ಯಾರೇ ಇವನನ್ನು ಕಂಬಕ್ಕೆ ಕಟ್ಟಿ ಹಾಕಿರೋ ಹಲ್ಕ ಸೋಳಿ ಮಗನ ಮುಟ್ಟಲು ಬಂದರೆ ಈ ಕ್ಷಣದಲ್ಲಿ ನಿಮ್ಮ ಒಬ್ಬೊಬ್ಬರ ರುಂಡವನ್ನು ಕತ್ತರಿಸಿ ಬಿಡ್ತಾ ಇದ್ದಾರೆ ಮುಟ್ಟಬೇಡ್ರೂ ಬಿಟ್ಟು ಬಿಡ್ರಿ ಹಾಗಾದ್ರೆ ಒಪ್ಪಿಕೋ ಈ ಕಳ್ಳನ ನಮಗ ನೀನೆ ಅಂತ ಸ್ವಾಮಿ ನೋಡಿದ್ರೇನ್ರಿ ಇವರು ಸುಳ್ಳಿನ ಮೇಲೆ ಸುಳ್ಳು ಅಪಾದ ಕೊಟ್ಟು ಈ ಮನೆಯಿಂದ ನಮ್ಮನ್ನು ಹೊರ ತಳ್ಬೇಕಂತ ಹೊಂಚು ಹಾಕ್ತಾ ಇದ್ದಾರೆ ಬೇಡ ರೀ ನಾವಿಲ್ಲಿ ಇರೋದೇ ಬೇಡ ಆದಷ್ಟು ಬೇಗ ಈ ಮನೆ ಬಿಟ್ಟು ನಾವು ಹೋಗಲೇಬೇಕು ನಾಳೆ ಏನಾದರೂ ನಿಮಗೆ ಹೆಚ್ಚು ಕಡಿಮೆ ಆದ್ರೆ ಮುಂದೆ ನನ್ನ ಗತಿ ಏನಂತ ಸ್ವಲ್ಪ ಆದ್ರೆ ವಿಚಾರ ಮಾಡಿದ್ರ ಅಳಬೇಡ ಪ್ರೇಮ ಅಳಬೇಡ ಇಂಥವ್ರ ಕೂಡಿಕೊಂಡು ಎಂತ ಕಟ್ಟು ಕತೆಯನ್ನು ಕಟ್ಟಿದರು ಆದರೆ ಅದಕ್ಕೆ ಆ ಭಗವಂತ ಮೆಚ್ಚುವುದಿಲ್ಲ ಪ್ರೇಮ ಭಗವಂತ ಮೆಚ್ಚುವುದಿಲ್ಲ ಲೇ ಶಿವರಾಯ ನೀನು ನಿಯಂತ್ರಣ ಕಂಡಸ ಆದರೆ ನಾಣ್ಣ ಮನೆ ಬಿಟ್ಟು ಹೋಗೋ ಇಲ್ಲ ಇಲ್ಲ ಆ ಹೋದ ಕುರಿಗಳನ್ನು ತಂದುಕೊಡು ಇಲ್ಲ ಮನೆಯಿಂದ ನೀನು ಬಿಡು ಹೋಗುತ್ತೇನೆ ಅಣ್ಣ ಹೋಗುತ್ತೇನೆ ನಿನಗ ಬೇಡವಾಗಿದ್ದನಂದರೆ ನಾನಾದರೂ ಈ ಮನೆಯಲ್ಲಿದ್ದ ಏನು ಪ್ರಯೋಜನ ಆದರೆ ನಾನು ಕುರಿಯ ಮಾರಿದನ ಕಲ್ಲನೆಂದು ನನ್ನ ಮೇಲೆ ತುಡುಗ ಹೊರಸಬೇಡ ನಾನು ಕೈ ಮುಗಿದು ಕೇಳುತ್ತೇನೆ ನಿನ್ನ ಬಣ್ಣದ ಮಾತಿಗೆ ಮರಳಾಗುವ ಗೌಡ ನಾನಲ್ಲ ಅಂದು ಅಂತ ಪಂಚಾಯತ್ ತೀರ್ಪಿನಲ್ಲಿ ನನಗೆ ಸವಾಲು ಹಾಕಿ ಎಂದು ಇವಳ ಕೈ ಹಿಡಿದೆಯಲ್ಲ ಅಂದಿಗೆ ನನ್ನ ನಿನ್ನ ಸಂಬಂಧ ಕಳೆದು ಹೋಯಿತು ನಿನ್ನ ಸಲುವಾಗಿ ನನ್ನ ಪುತ್ರ ಸಂತಾನವೇ ನೈಶ್ವರ್ಯವಾಯಿತು ಅದಕ್ಕಾಗಿ ಮೊದಲು ದಾಟು ಈ ನನ್ನ ಮನೆಯಿಂದ ಪುತ್ರ ಸಂತಾನ ನಿನ್ನ ಪಾಟ್ಲ ಪುತ್ರ ಸಂತಾನ ನನ್ನ ವಿಧಿಗೆ ಕಾರಣವಾಗಿದೆ ಅಂದರೆ ಅಮ್ಮ ಗೌರಮ್ಮ ನನ್ನನ್ನು ಕ್ಷಮಿಸುತ್ತಾಯಿ ನನ್ನನ್ನು ಕ್ಷಮಿಸು ಈ ಸಾಕು ಮಗ ಈ ಸಾಕು ಮಗ ಅಲ್ಲಲ್ಲ ತಾಯಿ ಅಲ್ಲಲ್ಲ ಇವನು ಹಿಂದಿನಿಂದ ನಿನ್ನ ಆಳು ಮಗ ತಾಯಿ ಆಳು ಮಗ ಅಮ್ಮ ಈಗಲೇ ದೂರು ಹೋಗುತ್ತಿದ್ದಾನೆ ನನ್ನ ಈ ಪುಣ್ಯದ ಫಲದಿಂದ ಈ ನಿನ್ನ ಪಾಟೀಲ್ನ ಸಂತಾನಕ್ಕೆ ದೊರೆ ಮಾಡಿಕೊಳ್ಳಮ್ಮ ದೊರೆ ಮಾಡಿಕೊ ನಾನಿನ ಹೋಗಿ ಬರುತ್ತೇನೆ ತಾಯಿ ಹೋಗಿ ಬರುತ್ತೇನೆ ನನಗೆ ಆಶೀರ್ವಾದ ಮಾಡು ಮಾಡುತ್ತಾಯಿ ಸರಿ ಹಿಂದಕ್ಕೆ ಇವರ ಸ್ಪರ್ಶ ಒಳ್ಳೇದಲ್ಲ ನೋಡಪ್ಪ ಎದ್ದೇಳು ಕಂದ ಎದ್ದೇಳು ಈ ಪಾಟಲಿ ಕೆಟ್ಟ ಹಾದನಿಗೆ ಸಿಲುಕಿ ಆದ್ರೆ ನಾನು ಆಶೀರ್ವಾದ ಮಾಡುವಷ್ಟು ಫಲವನ್ನು ಕಳೆದುಕೊಂಡು ಬಿಟ್ಟಿದ್ದೀನಿ ಕಂದ ಫಲವನ್ನು ಕಳೆದುಕೊಂಡು ಬಿಟ್ಟಿದ್ದೀನಿ ಹೋಗಪ್ಪ ಎಲ್ಲಿ ಆದ್ರೂ ಹೋಗಿ ನೆಮ್ಮದಿಯಿಂದ ಜೀವನ ಮಾಡು ಗೌರಿ ಸರಿ ಹಿಂದಕ್ಕೆ ಅಮ್ಮ ಅಮ್ಮ ನನ್ನ ತಂದೆ ಶಂಕರ ಗೌಡ ನನ್ನ ಜೋಪಾನವಾಗಿ ನೋಡಿಕೊಳ್ಳಮ್ಮ ನಾವಿನ್ನು ಬರುತ್ತ घुवाघम yeah, really. ಅನ್ನ ಹಾಕುವ ಅನ್ನದಾತ ನೀನಾಗಿರುವಾಗ ಕೇವಲ ಒಂದು ತುತ್ತು ಅನ್ನಕ್ಕಾಗಿ ಆ ಪಾಟೀಲ ನನ್ನ ಮೇಲೆ ಕುರಿ ಅಪವಾದವನ್ನು ಹೊರಿಸಿ ಕಲ್ಲನೆಂಬ ನನ್ನ ಮೇಲೆ ಹೊರಿಸಿ ನನ್ನನ್ನು ಮನೆಯಿಂದ ಹೊರಗಾಕಿದನಲ್ಲ ತಂದೆ ಹೊರಗಾಕಿದನಲ್ಲ ಹೇಗೆ ಸಹಿಸಲಪ್ಪ ನನಗಾದ ಸಂಕಟವನ್ನು ಹೇಗೆ ಸಹಿಸಲಿ ಅಳಬೇಡಿ ಸ್ವಾಮಿ ಅಳಬೇಡಿ ದೈವ ಯೋಗವನ್ನು ಗೆದ್ದವರು ಯಾರೇ ಸ್ವಾಮಿ ನೋಡಿ ಹಿಂದೆ ಮಹಾಭಾರತದಲ್ಲಿ ಶ್ರೀ ರಾಮ ಬಿಟ್ಟು ವನವಾಸ ಗೈಲಿಲ್ವೆ ಅಂದಾಗ ಪಾಂಡವರು ಕೂಡ ವನವಾಸ ಅನುಭವಿಸ್ಲಿಲ್ವೆ ಅಂದಾಗ ನಾವು ಎಷ್ಟರವರು ನೀವೇ ಹೇಳಿ ಸ್ವಾಮಿ ಹೌದು ಬಾ ಪ್ರೇಮಾ ನಾವಿಲ್ಲಿ ನಿಂತುಕೊಂಡ ಬಂದ ಎಷ್ಟು ಹತ್ತರು ನಮ್ಮನ್ಯಾರು ಕೇಳವರಿಲ್ಲ ಪ್ರೇಮ ಯಾರು ಕೇಳವರಿಲ್ಲ ಎಲ್ಲವೂ ಆ ಪಾಟೀಲ ಆಜ್ಞೆಯಂತಾಗಿದೆ ಮುಂದೆ ನೋಡುವಂತೆ ಆ ಪಾಟೀಲ ಚರಿತ್ರೆವನ್ನು ಬಾ ಬಾಪ್ರೇಮ ಅಲ್ಲಿಗೆ ಹೋಗಿ ಅಲ್ಲಿ ಕಾಣುತ್ತಿರುವ ದೊಡ್ಡ ಗಿಡದ ಹತ್ತರ ಹೋಗಿ